ಇವತ್ತು ಯಾರಿಗಾದ್ರೂ ಗೊತ್ತಿರ್ತಾರೆ, ಯಾರೋ ಒಬ್ಬ ಕಾರ್ಯಕರ್ತ ಹಾಕಿದ್ದ ಈ ಸೇರಿದ ಹಣೆಪಟ್ಟಿ ಯಾರಾದ್ರೂ ಜಾತಿ ಹಾಕೊಂಡಿರ್ತಾರ? ಹರೀಶ್ ಅವ್ರಿಗೂ ಕಾಂತರಾಜ್ ಅವ್ರಿಗೆ ಏನ್ ಸಂಬಂಧ ಇದೆ? ಅವ್ರು ಹೇಳಲಿಕ್ಕೆ ಯಾವ ಯಾವ ರೀತಿ ಸಾಧ್ಯ ಜಾತಿ ಹಿಡಿದು ಮಾತಾಡ್ಲಿಕ್ಕೆ? ಅಷ್ಟೇ ಅಲ್ಲ, ಹರೀಶ್ ಒಬ್ಬರೇ ಅಲ್ಲ, ಇವತ್ತು ಭಾರತೀಯ ಜನತಾ ಪಾರ್ಟಿ ಕೇವಲ ನಾಯಕರಿಗೆ ಅಷ್ಟೇ ಅಲ್ಲ, ಕಾರ್ಯಕರ್ತರ ಜೊತೆಗೂ ನಿಂತ್ಕೊಳ್ಳುತ್ತೆ ಅಂತ ನಾವು ಹೇಳ್ತೀವಿ. ಏನು ಹೊನ್ನಾಳಿಲಿ ನಮ್ಮ ಕಾರ್ಯಕರ್ತರಾದಂಥ ಪಾಲಕ್ಷಪ್ಪರ ಮೇಲೆ ಒಂದು ಹೋರಾಟದ ಮಧ್ಯೆ ಬಂದು ಕಾಂಗ್ರೆಸ್ಸಿನ ಗೂಂಡ ಅಧ್ಯಕ್ಷ ಕೈ ಮಾಡ್ತಾರೆ. ಆದ್ರೆ ಪೊಲೀಸ್ ಇಲಾಖೆ ಸುಮ್ಮನೆ ಕುತ್ಕೊಂಡು ನೋಡ್ತಾವ. ಸುಮೋಟೋ ಕೇಸ್ ಹಾಕ್ಬೋದಿತ್ತು ಅವತ್ತು, ಹಾಕ್ಲಿಲ್ಲ. ಒಂದು ತಿಳ್ಕೊಳ್ಳಿ ನೀವು, ಅವತ್ತು ಜಿಲ್ಲಾ ಘಟಕವಾಗಿ ಅವತ್ತು ವಿರೋಧ ಮಾಡಿತ್ತು. ಒಂದು ತಿಳ್ಕೊಳ್ಳಿ, ನಮ್ಮ ಕಾರ್ಯಕರ್ತರನ್ನ ಕೇಸ್ ಹಾಕೋದ್ರ ಮೂಲಕ ಆಗ್ಲಿ, ಹಲ್ಲೆ ಮಾಡೋದ್ರ ಮೂಲಕ ಆಗ್ಲಿ ನೀವು ಹತ್ತಿಕ್ಕೋಕೆ ಸಾಧ್ಯನೇ ಇಲ್ಲ. ಫುಟ್ಬಾಲ್ ತರ ಮತ್ತೆ ಮತ್ತೆ ನೆಗೆದು ಬರ್ತೀವಿ ನಾವಂದ್ರು ಕೂಡ. ಕೇವಲ 2 ವರ್ಷ ಇದೆ ಸಚಿವರೇ ನಿಮ್ಮ ಅಧಿಕಾರ, ಮುಂದೆ ಇನ್ಯಾವತ್ತೂ ಬರಕ್ ಸಾಧ್ಯ ಇಲ್ಲ ನಿಮ್ಗೆ ದುರಾಡಳಿತ ನೋಡಿ. ಇನ್ಮುಂದಾದ್ರೂ ಕೂಡ ನೀವು ಸರಿಯಾದ ವರ್ತನೆ ಮಾಡಿ ಜಿಲ್ಲಾಡಳಿತ ನಾಗರಿಕರಿಗೆ ಸರಿಯಾದ ಆಡಳಿತವನ್ನು ಕೊಡಬೇಕು ಅಂತ ಆಗ್ರಹ ಪಡಿಸ್ತಾ, ಇನ್ನೇನಾದ್ರೂ ಇದು ಮುಂದುವರೆದಿದ್ದೆ ಆದ್ರೆ ನಮ್ಮ ಹಿರಿಯರು ಹೇಳಿದಂತೆ ಉಗ್ರವಾದ ಹೋರಾಟನ ಹಮ್ಮಿಕೊಳ್ತೀವಿ. ಭ್ರಷ್ಟ ಜಿಲ್ಲಾ ಮಂತ್ರಿಗೆ, ಭ್ರಷ್ಟ ಜಿಲ್ಲಾ ಮಂತ್ರಿಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. ಮಾಲಾರ್ಪಣೆ ಮಾಡಿರ್ತಕ್ಕಂಥ ಎಲ್ಲ ಮುಖಂಡರಿಗೆ ಧನ್ಯವಾದ. ಇಲ್ಲಿಂದ ಮೆರವಣಿಗೆ ರೂರಲ್ ಸ್ಟೇಷನ್ ವರೆಗೂ ಮೆರವಣಿಗೆ ಸಾಗುತ್ತೆ.